ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಧ್ಯಕಾಲೀನ ಭಾರತದ ಇತಿಹಾಸದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ತೆಗೆದುಕೊಂಡು ಬಂದಿದ್ದೀವಿ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಈ ಕೆಳಗಿನ ಯಾರು ಬಾಬರ್ನ ಉತ್ತರಾಧಿಕಾರಿಯಾದದ್ದು? ಸರಿಯಾದ ಉತ್ತರ ಆಪ್ಷನ್ ಎ ಹುಮಾಯೂನ್. ಹುಮಾಯೂನ್ ಬಾಬರ್ನ ಉತ್ತರಾಧಿಕಾರಿ ಆಗ್ತಾನೆ ಭಾರತದಲ್ಲಿ. ಹುಮಾಯೂನ್ 1530ರಿಂದ 1556ರವರೆಗೆ ಭಾರತದಲ್ಲಿ ಆಳ್ವಿಕೆಯನ್ನು ಮಾಡ್ತಾನೆ. ಇನ್ನು ಬಾಬರ್ ಬಗ್ಗೆ ಹೇಳೋದಾದ್ರೆ, ಬಾಬರ್ ಇದನ್ನಲ್ಲ, ಬಾಬರ್ ಭಾರತದಲ್ಲಿ 1526ರಿಂದ 1530ರವರೆಗೆ ಆಳ್ವಿಕೆ ಮಾಡ್ತಾನೆ. ಈ ಹುಮಾಯೂನ್ ಇದನ್ನಲ್ಲ, ಈತ 1508ರಲ್ಲಿ ಜನಿಸ್ತಾನೆ. 1508ರಲ್ಲಿ ಕಾಬೂಲ್ನಲ್ಲಿ ಜನಿಸ್ತಾನೆ. ಈತ ಕಾಬೂಲ್ನಲ್ಲಿ ಜನಿಸ್ತಾನೆ ಮತ್ತು ಈ ಹುಮಾಯೂನ್ 1556ರಲ್ಲಿ ಮರಣವನ್ನು ಹೊಂದಿದ. 1508ರಲ್ಲಿ ಕಾಬೂಲ್ನಲ್ಲಿ ಜನಿಸಿದ ಹುಮಾಯೂನ್ ಬಾಬರ್ನ ಉತ್ತರಾಧಿಕಾರಿಯಾಗಿ 1530ರಿಂದ 1556ರವರೆಗೆ ಆಳ್ವಿಕೆಯನ್ನು ಮಾಡ್ತಾನೆ. Option A is the right answer. ಈ ಕೆಳಗಿನ ಯಾರು ಹುಮಾಯೂನನ ಸಹೋದರನಾಗಿರಲಿಲ್ಲ? ಸೊ ಸರಿಯಾದ ಉತ್ತರ ಮಿರ್ಜಾ ಸಲ್ಮಾನ್. ಮಿರ್ಜಾ ಸಲ್ಮಾನ್ ಹುಮಾಯೂನ್ನ ಸಹೋದರ ಆಗಿರಲಿಲ್ಲ. ನೋಡಿ, ಇವರು ಒಟ್ಟು 4 ಜನ ಸಹೋದರರು: ಆಸ್ಕರಿ, ಹಿಂದಾಲ್, ಕಾಮರಾನ್ ಮತ್ತು ಹುಮಾಯೂನ್. ಒಟ್ಟು ಇವರು 4 ಜನ ಸಹೋದರರಾಗಿರ್ತಾರೆ: ಆಸ್ಕರಿ, ಹಿಂದಾಲ್, ಕಾಮರಾನ್ ಮತ್ತು ಹುಮಾಯೂನ್. ಇನ್ನು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇದೆ, ಏನು ಕೇಳಿದ್ರೆ ಹುಮಾಯೂನ್ನ ತಂಗಿ ಒಬ್ಳಿರ್ತಾಳೆ, ಇತಿಹಾಸದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾಳೆ ಈಕೆ. ಇವಳ ಹೆಸರು ಗುಲ್ಬದನ್ ಬೇಗಂ. ಗುಲ್ಬದನ್ ಬೇಗಂ ಯಾಕೆ ಇವಳು ಬಹಳ ಇಂಪಾರ್ಟೆಂಟ್ ಆದ ಒಂದು ಪಾತ್ರವನ್ನು ವಹಿಸ್ತಾಳೆ ಕೇಳಿದ್ರೆ, ಈ ಗುಲ್ಬದನ್ ಬೇಗಂ ಇರ್ತಾಳಲ್ಲ, ಹುಮಾಯೂನನ ತಂಗಿ, ಇವಳು ಏನು ಮಾಡ್ತಾಳೆ ಅಂದರೆ ಇವಳೊಂದು ಪುಸ್ತಕವನ್ನು ಬರೀತಾಳೆ, ಅದರ ಹೆಸರು ಹುಮಾಯೂನ್ ನಾಮ. ಸೊ ಈ ಹುಮಾಯೂನ್ ನಾಮ ಪುಸ್ತಕದಲ್ಲಿ ಹುಮಾಯೂನ್ ಕಾಲದ ಆಳ್ವಿಕೆಯ ಬಗ್ಗೆ, ಒಂದು ಯುದ್ಧಗಳ ಬಗ್ಗೆ, ಜನಜೀವನದ ಬಗ್ಗೆ ತುಂಬ ಚೆನ್ನಾಗಿ ಬರೀತಾಳೆ. ಹಾಗಾಗಿ ಇದು ತುಂಬ ಇಂಪಾರ್ಟೆಂಟ್ ಆದ ಒಂದು ಪುಸ್ತಕ ಕೂಡ ಅನ್ಸುತ್ತೆ, ಗುಲ್ಬದನ್ ಬೇಗಂ ಬರೆದಿರುವಂತಹ ಹುಮಾಯೂನ್ ನಾಮ. ಹುಮಾಯೂನನ ಮಕ್ಬರ ಅಥವಾ ಗೋರಿ ಎಲ್ಲಿದೆ? ಸರಿಯಾದ ಉತ್ತರ ಇದು ದೆಹಲಿಯಲ್ಲಿ ಇರುವಂಥದ್ದು, ದೆಹಲಿಯಲ್ಲಿದೆ. ಹುಮಾಯೂನ್ನ ಗೋರಿಯನ್ನ 1570ರಲ್ಲಿ ನಿರ್ಮಾಣ ಮಾಡಲಾಯಿತು. ಹುಮಾಯೂನ್ನ ಗೋರಿಯನ್ನ 1570ರಲ್ಲಿ ನಿರ್ಮಾಣ ಮಾಡಲಾಯಿತು. ಎಲ್ಲಿ ಕೇಳಿದ್ರೆ ದೆಹಲಿಯಲ್ಲಿ ನಿರ್ಮಾಣ ಮಾಡಲಾಯಿತು. ಸೊ ಇದರ ಕಲೆ ಯಾರ್ದು ಕೇಳಿದ್ರೆ ಕೇಳ್ತಾರೆ, ಹುಮಾಯೂನ್ ಟಾಂಬ್ ಇದರ ಕಲೆ ಯಾರದ್ದು ಅಥವಾ ವಾಸ್ತುಶಿಲ್ಪ ಯಾರದ್ದು ಅಂತ ಕೇಳಿದ್ರೆ ಮಿರಾಕ್ ಮಿರ್ಜಾ ಗಿಯಾಸ್ ಎನ್ನುವಂಥ ವಾಸ್ತುಶಿಲ್ಪಿ. ಮಿರಾಕ್ ಮಿರ್ಜಾ ಗಿಯಾಸ್ ಎನ್ನುವಂತಹ ಶಿಲ್ಪಿ ಹುಮಾಯೂನ್ ಟೋಂಬ್ನ ಒಂದು ವಾಸ್ತುಶಿಲ್ಪವನ್ನು ಸೃಷ್ಟಿ ಮಾಡ್ತಾನೆ, ವಾಸ್ತುಶಿಲ್ಪದ ತಯಾರಕ ಆಗಿರ್ತಾನೆ. ಈ ಹುಮಾಯೂನ್ ಗೋರಿಯ ಬಗ್ಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇದೆ. ಇದು 1993ರಲ್ಲಿ ಯುನೆಸ್ಕೋದ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿತು. ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿ, ಯುನೆಸ್ಕೋದ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರ್ತಿದ್ದು ಯಾವುದು? ಹುಮಾಯೂನ್ ಟೋಂಬ್, ಹುಮಾಯೂನ್ನ ಗೋರಿ 1993ರಲ್ಲಿ. ಹುಮಾಯೂನ್ ಈ ಕೆಳಗಿನ ಯಾವ ಸ್ಥಳದಲ್ಲಿ ಮರಣ ಹೊಂದಿದ? ಸರಿಯಾದ ಉತ್ತರ ಆತ ದೀನ್ ಪನ್ನ ಎನ್ನುವಂಥ ಸ್ಥಳದಲ್ಲಿ ಮರಣ ಹೊಂದ್ತಾನೆ. ದೀನ್ ಪನ್ನ. ಇದೊಂದು ವಿಶೇಷವಾದ ಇನ್ಸಿಡೆಂಟ್ ಇದೆ ಇಲ್ಲಿ. ದೀನ್ ಪನ್ನಾದ ಲೈಬ್ರರಿಯಲ್ಲಿ ಆತ ಓದ್ತಾ ಕೂತ್ಕೊಂಡಿರ್ತಾನೆ. ಆ ಸಂದರ್ಭದಲ್ಲಿ ಆತನಿಗೆ ಮಸೀದಿಯಿಂದ ಅಜಾನ್ ಕೇಳಿಸುತ್ತೆ. ಸೊ ಈ ಅಜಾನ್ನ ಕೇಳಿ ಮಸೀದಿಯೆಡೆಗೆ ಪ್ರಾರ್ಥನೆಗಂತ ಹೋಗುವ ಸಂದರ್ಭದಲ್ಲಿ ಮೆಟ್ಟಿಲುಗಳಿಂದ ಕೆಳಗೆ ಬಿದ್ದು ಹುಮಾಯೂನ್ ತೀರ್ಕೊಳ್ತಾನೆ. ಸೊ ಈ ಒಂದು ಲೈಬ್ರರಿ ಹೆಸರು ಏನು ಕೇಳಿದ್ರೆ ಶೇರ್ ಮಂಡಲ್ ಲೈಬ್ರರಿ ಅಂತೇಳಿ. ದೀನ್ ಪನ್ನಾದ ಶೇರ್ ಮಂಡಲ್ ಗ್ರಂಥಾಲಯ ಅಥವಾ ಶೇರ್ ಮಂಡಲ್ ಲೈಬ್ರರಿಯಲ್ಲಿ ಈತ ತೀರ್ಕೊಳ್ತಾನೆ ಹುಮಾಯೂನ್. ಶೇರ್ ಮಂಡಲ್ ಲೈಬ್ರರಿಯಲ್ಲಿ 1556ರಲ್ಲಿ ಈತ ಮರಣ ಹೊಂದಿದ. 1556ರಲ್ಲಿ ಹುಮಾಯೂನ್ ಮರಣ ಹೊಂದ್ತಾನೆ. ಈ ಕೆಳಗಿನ ಯಾವ ಮೊಘಲ್ ದೊರೆಗೆ ಸಿಕಂದರ್ ಇ ಆಜಂ ಎನ್ನುವಂತಹ ಬಿರುದಿತ್ತು? ಸಿಕಂದರ್ ಇ ಆಜಂ ಎನ್ನುವಂತಹ ಬಿರುದಿತ್ತು. ಸರಿಯಾದ ಉತ್ತರ Humayun. Option C is the right answer. ಹುಮಾಯೂನನಿಗೆ ಸಿಕಂದರ್ E Azam ಎನ್ನುವಂಥ ಬಿರುದನ್ನು ಕೊಟ್ಟಿದ್ದು ಮುಸ್ಲಿಂ ಗುರು ಕ್ವಾಂದಿಮೀರ್ ಎನ್ನುವಂಥವರು. ಇವರು ಹುಮಾಯೂನನಿಗೆ ಸಿಕಂದರ್ ಇ ಆಜಂ ಎನ್ನುವಂಥ ಬಿರುದನ್ನು ನೀಡ್ತಾರೆ. ಹುಮಾಯೂನ್ ಈ ಕೆಳಗಿನ ಯಾವುದರ ಮೇಲೆ ಮೊದಲ ಆಕ್ರಮಣ ಮಾಡ್ದ? ಸರಿಯಾದ ಉತ್ತರ ಕಾಲಿನ್ಸರ್ ಮೇಲೆ. ಕಾಲಿನ್ಸರ್ ಮೇಲೆ ಹುಮಾಯೂನ್ ತನ್ನ ಮೊದಲ ಬ್ಯಾಟಲ್, ಮೊದಲ ಒಂದು ಆಕ್ರಮಣವನ್ನು ಮಾಡ್ತಾನೆ ಕಾಲಿನ್ಸರ್ ಮೇಲೆ 1531ರಲ್ಲಿ. ಸೊ ಆಗ ಈ ಕಾಲಿನ್ಸರ್ ದೊರೆಯಾಗಿದ್ರು ಕೇಳಿದ್ರೆ, ಆಗ ಈ ಕಾಲಿನ್ಸರ್ನ ದೊರೆಯಾಗಿದ್ರು ಕೇಳಿದ್ರೆ ಪ್ರತಾಪ ರುದ್ರದೇವ. ಪ್ರತಾಪ ರುದ್ರದೇವ. ಸೊ ಮೊದಲಿಗೆ ಹುಮಾಯೂನ್ ಕಾಲಿನ್ಸರ್ನ ಪ್ರತಾಪ ರುದ್ರದೇವನ ಮೇಲೆ 1531ರಲ್ಲಿ ಮೊಟ್ಟ ಮೊದಲಿಗೆ ಆಕ್ರಮಣ ಮಾಡಿದ್ದು. ಚೌಸಾ ಕದನ ನಡೆದ ವರ್ಷ ಯಾವುದು? ಸರಿ ಉತ್ತರ 1539. Option C is the right answer. 1539ರಲ್ಲಿ ಮೊಘಲ್ ಸುಲ್ತಾನ, ಮೊಘಲ್ ದೊರೆಯಾದಂತಹ ಹುಮಾಯೂನ್ ಮೊಘಲ್ ದೊರೆ ಹುಮಾಯೂನ್ ಮತ್ತು ಯಾರ ನಡುವೆ ಅಂತ ನಡೀತು ಕೇಳಿದ್ರೆ ಚೌಸಾ ಕದನ. ಇಂಪಾರ್ಟೆಂಟ್, ನೋಟ್ ಮಾಡ್ಕೊಳ್ಳಿ. ಅಫ್ಘಾನ್ ದೊರೆ ಶೇರ್ ಶಾ ಸೂರಿ. ಅಫ್ಘಾನ್ ದೊರೆ ಶೇರ್ ಶಾ ಸೂರಿ ಇವರ ನಡುವೆ ಚೌಸಾ ಕದನ 1539ರಲ್ಲಿ ನಡೀತು. ಕನೌಜ್ ಕದನ, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ವಾರ್ ಆಗಿದೆ. ಕನೌಜ್ ಕದನ ಅಂತ ಕೂಡ ಕೆಲವು ಕಡೆ ಇದೆ. ಕನೌಜ್ ಕದನ ಅಥವಾ ಕನೋಜ್ ಕದನ ಯಾರ ನಡುವೆ ನಡೀತು, ಎಲ್ಲಿ, ಯಾವ ವರ್ಷ ನಡೀತು? ಸರಿ ಉತ್ತರ ಇದು 1540ರಲ್ಲಿ ನಡೆದಿದ್ದು. Option A is the right answer. ಇದು ಹುಮಾಯೂನ್ ಮತ್ತು Sher Shah Suri. Again Humayun versus Sher Shah Suri ನಡುವೆನೇ ನಡೆದಿರುವಂಥದ್ದು. ಶೇರ್ ಶಾ ಸೂರಿನೇ ನಡುವೆನೇ ನಡೀತು. ಇದಕ್ಕೆ ಇನ್ನೊಂದು ಹೆಸರಿದೆ, ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಇನ್ನೊಂದು ಹೆಸರು, ಸೊ ಚೌಸಾ ಕದನಕ್ಕಿದ್ದ ಇನ್ನೊಂದು ಹೆಸರು ಏನಂತ ಕೇಳ್ತಾರೆ, ಬಿಲ್ಗ್ರಾಮ ಕದನ. ಬಿಲಗ್ರಾಮ ಕದನ ಅಂತೇಳಿ ಇನ್ನೊಂದು ಹೆಸರು ಕೂಡ ಇತ್ತು ಇದಕ್ಕೆ, ಕನೌಜ್ ಕದನಕ್ಕೆ, ಸಾರಿ ಕನೌಜ್ ಕದನಕ್ಕೆ. ಅಕ್ಬರ್ ಜನಿಸಿದ ವರ್ಷ ಯಾವುದು? ಸರಿಯಾದ ಉತ್ತರ 1542ರಲ್ಲಿ ಅಕ್ಬರ್ ಜನಿಸ್ತಾನೆ. ಸಿರ್ಹಿಂದ್ ಕದನ ನಡೆದ ವರ್ಷ ಯಾವುದು? ಸಿರ್ಹಿಂದ್ ಕದನ ನಡೆದ ವರ್ಷ ಯಾವುದು ಕೇಳಿದ್ರೆ 1555. Option B is the right answer. 1555ರಲ್ಲಿ ಹುಮಾಯೂನ್ ಮತ್ತು ಸಿಕಂದರ್ ಸೂರಿ ನಡುವೆ, ಹುಮಾಯೂನ್ ಮತ್ತು ಸಿಕಂದರ್ ಸೂರಿ ಇವರಿಬ್ಬರ ನಡುವೆ ಸಿರ್ಹಿಂದ್ ಕದನ 1555ರಲ್ಲಿ ನಡೆಯುತ್ತೆ. ಭಾರತಕ್ಕೆ ಮಹಮ್ಮದ್ ಗೋರಿ ಆಕ್ರಮಣ ಮಾಡಿದ ವರ್ಷ ಯಾವುದು? ಸರಿಯಾದ ಉತ್ತರ 1175. Option D is the right answer. Mohammad Ghori 1175ರಲ್ಲಿ ಭಾರತದ ಮೇಲೆ ಆಕ್ರಮಣ ಮಾಡ್ತಾನೆ. ಈತ ಒಂದು ಪ್ರಮುಖ ಎರಡು ಯುದ್ಧಗಳಲ್ಲಿ ಭಾಗವಹಿಸ್ತಾನೆ. ಅದಕ್ಕೆ ತರೈನ್ ಯುದ್ಧ ಅಂತ ಕರೀತಾರೆ. ತರೈನ್ ಯುದ್ಧ. ಸೊ ಮೊದಲ ತರೈನ್ ಯುದ್ಧ, ಫಸ್ಟ್ ತರೈನ್ ವಾರ್ 1191ರಲ್ಲಿ ಆಗತ್ತೆ. ಇನ್ನು ತರೈನ್ ಯುದ್ಧ, ಎರಡನೇ ತರೈನ್ ಯುದ್ಧ 1192ರಲ್ಲಿ ಆಗುತ್ತೆ. ಸೊ ಈ ತರೈನ್ ಯುದ್ಧ ಯಾರ್ಯಾರ ನಡುವೆ ಆಯಿತು ಕೇಳಿದ್ರೆ ಮಹಮ್ಮದ್ ಗೋರಿ ಮತ್ತು ಪೃಥ್ವಿರಾಜ್ ಚೌಹಾನ್. ಮಹಮ್ಮದ್ ಗೋರಿ ಮತ್ತು ಪೃಥ್ವಿರಾಜ್ ಚೌಹಾಣ್.
ನೋಡಿ, ಈ ಯುದ್ಧದಲ್ಲಿ ಏನಾಗುತ್ತೆ ಕೇಳಿದ್ರೆ 1191ರ ತರೈನ್, ಮೊದಲ ತರೈನ್ ಯುದ್ಧದಲ್ಲಿ ಮೊಹಮ್ಮದ್ ಗೋರಿ ಸೋಲ್ತಾನೆ ಮತ್ತು ಪೃಥ್ವಿರಾಜ್ ಚೌಹಾಣ್ ಗೆಲ್ತಾನೆ. ಅದೇ ಎರಡನೇ ತರೈನ್ ಯುದ್ಧ 1192ರಲ್ಲಿ ಮೊಹಮ್ಮದ್ ಗೋರಿ ಗೆಲ್ತಾನೆ, ಪೃಥ್ವಿರಾಜ್ ಚೌಹಾಣ್ ಸೋಲ್ತಾನೆ ಮತ್ತು ಈ ಯುದ್ಧದಲ್ಲಿ ಸಾವನ್ನು ಕೂಡ ಅಪ್ತಾನೆ ಈತ. ಮೊಹಮ್ಮದ್ ಗೋರಿ ಭಾರತಕ್ಕೆ ಬರುವ ಮೊದಲು ತನ್ನ ಸಾಮ್ರಾಜ್ಯವನ್ನು ಯಾರಿಗೆ ನೀಡಿದ್ದ? ಸರಿಯಾದ ಉತ್ತರ ಕುತ್ಬುದ್ದೀನ್ ಐಬಕ್ಗೆ ನೀಡಿರ್ತಾನೆ. ಕುತ್ಬುದ್ದೀನ್ ಐಬಕ್ ಇದನ್ನೆಲ್ಲ ಈತ ಗೋರಿಯ ಗುಲಾಮನಾಗಿದ್ದ, ಸ್ಲೇವರಿ ಆಗಿದ್ದ, ಸ್ಲೇವ್ ಆಗಿದ್ದ. ಈ ಕುತ್ಬುದ್ದೀನ್ ಐಬಕ್ ಏನ್ ಮಾಡ್ತಾನೆ ಕೇಳಿದ್ರೆ ಗುಲಾಮಿ ಸಂತತಿಯ ಸ್ಥಾಪನೆ ಮಾಡ್ತಾನೆ. ಈತನಿಗೆ ಲಾಕ್ ಬಕ್ಷ್ ಅನ್ನುವಂಥ ಬಿರುದಿತ್ತು. ಲಾಕ್ ಬಕ್ಷ್ ಬಿರುದು ಯಾರಿಗಿತ್ತು ಅಂತ ತುಂಬಾ ಸರಿ ಕೇಳಿದ್ದಾರೆ. ಕುತ್ಬುದ್ದೀನ್ ಐಬಕ್ ಗೊತ್ತಿರಲಿ. ಈತ ಗುಲಾಮಿ ಸಂತತಿಯ ಸ್ಥಾಪನೆ ಮಾಡ್ತಾನೆ ಮತ್ತು ಕುತುಬ್ ಮಿನಾರ್ ಕಟ್ಟಕ್ಕೆ ಶುರು ಮಾಡ್ತಾನೆ. ಕುತುಬ್ ಮಿನಾರ್ ಕಟ್ಟೋದಕ್ಕೆ ಪ್ರಾರಂಭಿಸಿದ. ಇಲ್ತಮಶ ನಂತರ ಮುಗಿಸ್ತಾನೆ, ಅದನ್ನ ಕಂಪ್ಲೀಟ್ ಮಾಡ್ತಾನೆ. ಬಟ್ ಪ್ರಾರಂಭ ಮಾಡಿದ್ದು ಕುತುಬ್ ಮಿನಾರ್ನ ಕುತ್ಬುದ್ದೀನ್ ಐಬಕ್. ಸುಲ್ತಾನರ ಎಷ್ಟು ಸಂತತಿಗಳು ಭಾರತವನ್ನು ಆಳ್ತವೆ? ಸರಿಯಾದ ಉತ್ತರ 5 ಸಂತತಿಗಳು ಭಾರತವನ್ನು ಆಳ್ತವೆ. ಯಾವ್ದ್ಯಾವ್ದು ಅಂತ ನೋಡ್ತಾ ಹೋದ್ರೆ ಸುಲ್ತಾನರ ಒಟ್ಟು ಸಂತತಿಗಳು 5. ಯಾವ್ದ್ಯಾವ್ದು ಅಂದ್ರೆ ಗುಲಾಮಿ ಸಂತತಿ, 2 ಖಿಲ್ಜಿ ಸಂತತಿ, ತುಘಲಕ್ ಸಂತತಿ, ಸೈಯದ್ ಸಂತತಿ, ಕೊನೆಯದಾಗಿ ಐದನೇದು ಲೋಧಿ ಸಂತತಿ. ಈ 5 ಸಂತತಿಗಳು ಸುಲ್ತಾನರ ಸಂತತಿಗಳು ಭಾರತವನ್ನು ಆಳ್ತವೆ. ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ, ತುಘಲಕ್ ಸಂತತಿ, ಸೈಯದ್ ಸಂತತಿ ಮತ್ತು ಲೋಧಿ ಸಂತತಿ. ಇದರಲ್ಲಿ ಅತಿ ಹೆಚ್ಚು ಕಾಲ ಆಳಿದಂಥ ಸಂತತಿ ಯಾವುದು ಕೇಳಿದ್ರೆ ತುಘಲಕ್ ಸಂತತಿ. ಇವರು 94 ವರ್ಷ ಆಳಿದ್ರು. ಆಳ್ವಿಕೆ ಹೆಚ್ಚು ಕಾಲ ಆಳದಂತಹ ಸುಲ್ತಾನರ ಸಂತತಿ ಯಾವುದು ಕೇಳಿದ್ರೆ ತುಘಲಕ್ ಸಂತತಿ. ಅತಿ ಕಡಿಮೆ ಆಳ್ವಿಕೆ ಮಾಡಿದ್ದು ಯಾರು ಕೇಳಿದ್ರೆ ಖಿಲ್ಜಿ ಸಂತತಿ. ಖಿಲ್ಜಿ ಸಂತತಿ ಕೇವಲ ಎಷ್ಟು ವರ್ಷ ಕೇಳಿದ್ರೆ 30 ವರ್ಷ ಆಳ್ವಿಕೆ ಮಾಡಿದ್ರು. ಕಡಿಮೆ ಆಳ್ವಿಕೆ ಮಾಡಿದಂಥ ಸಂತತಿ ಆಗಿದೆ. ಈ ಎಲ್ಲ ಅಂಶಗಳು ಕೂಡ ಗೊತ್ತಿರಲಿ. ಕುತುಬ್ ಮಿನಾರ್ ನಿರ್ಮಾಣವನ್ನು ಪೂರ್ಣಗೊಳಿಸಿದ್ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಇಲ್ತಮಶ್. ಸೊ ಇದನ್ನ ಪ್ರಾರಂಭ ಮಾಡಿದ್ದು ಕುತ್ಬುದ್ದೀನ್ ಐಬಕ್, ಕಂಪ್ಲೀಟ್ ಮಾಡಿದ್ದು ಇಲ್ತಮಶ್. ಇದನ್ನ 1193ರಲ್ಲಿ ಕುತ್ಬುದ್ದೀನ್ ಐಬಕ್ ಶುರು ಮಾಡಿರ್ತಾನೆ. ಇದನ್ನು ಕಂಪ್ಲೀಟ್ ಮಾಡಿದ್ದು 1200ರಲ್ಲಿ ಇಲ್ತಮಶ್ ಇದನ್ನ ಕಂಪ್ಲೀಟ್ ಮಾಡ್ತಾನೆ. ಸೊ ಇದರ ಎತ್ತರ ಎಷ್ಟು? ಇವತ್ತು ಕೂಡ one of the best tourist place ಇದು ಕುತುಬ್ ಮಿನಾರ್. ಇದರ ಎತ್ತರ ಎಷ್ಟಿದೆ ಕೇಳಿದ್ರೆ 73 ಮೀಟರ್, 73 ಮೀಟರ್ಸ್.
ಈ ಕೆಳಗಿನ ಯಾರು ದೆಹಲಿಯ ಬದಲಿಗೆ ಲಾಹೋರನ್ನ ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡ್ರು? ಸರಿಯಾದ ಉತ್ತರ ಇಲ್ತಮಶ್. ಇಲ್ತಮಶನ ಬಗ್ಗೆ ಇರುವಂಥ ಒಂದು ಇಂಪಾರ್ಟೆಂಟ್ ಅಂಶ ಏನು ಕೇಳಿದ್ರೆ, ಈತ ಎರಡು ಪ್ರಮುಖ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಒಂದು ಚಹಲ್ಗನಿ ಪದ್ಧತಿ, ಚಹಲ್ಗನಿ ಪದ್ಧತಿ. ಇನ್ನೊಂದು ಯಾವುದು ಕೇಳಿದ್ರೆ ಚಲೀಸಾ ಪದ್ಧತಿ ಅಥವಾ ಚಾಲೀಸಾ ಪದ್ಧತಿ. ಈ ಎರಡು ಪದ್ಧತಿಗಳನ್ನು ಜಾರಿಗೆ ತಂದವರು ಯಾರು ಕೇಳ್ತಾರೆ? ಇಲ್ತಮಶ್ ಅಂತ ಗೊತ್ತಿರಲಿ. ಈತ ಐಬಕ್, ಕುತ್ಬುದ್ದೀನ್ ಐಬಕನ ಅಳಿಯನಾಗಿರ್ತಾನೆ. ಚಿತಾಲ್ ಮತ್ತು ಟಂಕ ಎಂಬ ನಾಣ್ಯಗಳನ್ನು ಪರಿಚಯಿಸಿದವರು ಯಾರು? ಸರಿಯಾದ ಉತ್ತರ ಇಲ್ತಮಶ್. ಚಿತಾಲ್ ಮತ್ತು ಟಂಕ ಎನ್ನುವಂಥ ನಾಣ್ಯಗಳನ್ನು ಪರಿಚಯಿಸ್ತಾನೆ. ಸೊ ಈ ಜಿತಾಲ್ ಅಥವಾ ಚಿತಾಲ್ ಇದೆಯಲ್ಲ, ಇದು ಯಾವ ರೀತಿಯ ನಾಣ್ಯ ಆಗಿತ್ತು ಕೇಳಿದ್ರೆ ಇದು ಕಂಚಿನ ನಾಣ್ಯ. ಇನ್ನು ಟಂಕ ಇದೆಯಲ್ಲ, ಟಂಕ ಎನ್ನುವಂಥದ್ದು ಬೆಳ್ಳಿಯ ನಾಣ್ಯ ಆಗಿತ್ತು. ಭಾರತವನ್ನು ಆಳಿದ ಮೊದಲ ಮುಸ್ಲಿಂ ಮಹಿಳೆ ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ರಜಿಯಾ ಸುಲ್ತಾನ. ರಜಿಯಾ ಸುಲ್ತಾನ ಭಾರತವನ್ನು ಆಳಿದ ಮೊದಲ ಮುಸ್ಲಿಂ ಮಹಿಳೆ. ಈಕೆ 1236ರಿಂದ 1240ರವರೆಗೆ 4 ವರ್ಷಗಳ ಕಾಲ ಭಾರತವನ್ನು ಆಳ್ವಿಕೆ ಮಾಡ್ತಾಳೆ. ಬ್ಲಡ್ ಅಂಡ್ ಐರನ್ ನೀತಿಯನ್ನು ಪ್ರಾರಂಭ ಮಾಡಿದ್ದು ಯಾರು? ಸರಿಯಾದ ಉತ್ತರ Balban. Option C is the right answer. ಈ ಬಲ್ಬನ್ ಇದನ್ನಲ್ಲ, ಈತ 1246ರಿಂದ 1266ರವರೆಗೆ ಭಾರತದಲ್ಲಿ ಆಳ್ವಿಕೆಯನ್ನು ಮಾಡ್ತಾನೆ. ಈ ಬಲ್ಬನ್ ಬ್ಲಡ್ ಅಂಡ್ ಐರನ್ ನೀತಿಯನ್ನು ಶುರು ಮಾಡ್ತಾನೆ. ಸೊ ಈತ ಫೈಬೋಸ್ ಮತ್ತು ಸಿಜ್ದಾ ಪದ್ಧತಿಯನ್ನು ಜಾರಿ ಮಾಡ್ತಾನೆ. ಈತ ಜಾರಿ ಮಾಡಿದ ಎರಡು ಪ್ರಮುಖ ಪದ್ಧತಿಗಳು ನೋಟ್ ಮಾಡ್ಕೊಳ್ಳಿ, ಫೈಬೋಸ್, ಇನ್ನೊಂದು ಯಾವುದು ಕೇಳಿದ್ರೆ ಸಿಜ್ದಾ. ಈ ಎರಡು ಪದ್ಧತಿಗಳನ್ನು ಈತ ಜಾರಿ ಮಾಡ್ತಾನೆ. ಇನ್ನೊಂದು ಈತ ಪ್ರಮುಖ ವಿಷಯ ಏನು ಕೇಳಿದ್ರೆ, ಈತ ಒಂದು ಉತ್ಸವವನ್ನು ಶುರು ಮಾಡ್ತಾನೆ. ಅದರ ಹೆಸರು ನವರೋಜ್. ಎಕ್ಸಾಮಲ್ಲಿ ಕೇಳ್ತಾರೆ, ನವರೋಜ್ ಉತ್ಸವವನ್ನು ಪ್ರಾರಂಭ ಮಾಡಿದವರು ಯಾರು ಅಂತೇಳಿ ಬಲ್ಬನ್ ಅಂತ ಗೊತ್ತಿರಲಿ. ಖಿಲ್ಜಿ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ಯಾರು? ಸರಿಯಾದ ಉತ್ತರ Jalaluddin Khilji. Option B is the right answer. Jalaluddin Khilji ಇದನ್ನಲ್ಲ, ಈತ 1296ರಿಂದ 1316ರವರೆಗೆ ಆಳ್ವಿಕೆ ಮಾಡ್ತಾನೆ. 1296ರಲ್ಲಿ ಖಿಲ್ಜಿ ಸಂತತಿಯನ್ನು ಈತ ಸ್ಥಾಪನೆ ಮಾಡ್ತಾನೆ. ಡಾಗ್ ಮತ್ತು ಹುಲಿಯ ಅಥವಾ ಚಹರಾ ಪದ್ಧತಿಯನ್ನು ಪ್ರಾರಂಭ ಮಾಡಿದ್ಯಾರು? ಸರಿ ಉತ್ತರ ಅಲಾವುದ್ದೀನ್ ಖಿಲ್ಜಿ. ಅಲಾವುದ್ದೀನ್ ಖಿಲ್ಜಿ. ಏನಿದು ಡಾಗ್ ಅಥವಾ ಹುಲಿಯ ಪದ್ಧತಿ ಅಂತ ಕೇಳಿದ್ರೆ ಕುದುರೆ ಬ್ರೀಡಿಂಗ್ ಪದ್ಧತಿ ಇದು ಡಾಗ್.
ಕುದುರೆ ಬ್ರಾಂಡಿಂಗ್, ಕುದುರೆಯನ್ನು ಬ್ರಾಂಡಿಂಗ್ ಮಾಡುವಂಥ ಒಂದು ಪದ್ಧತಿ ಇದು. ಇನ್ನು ಚೆಹ್ರಾ ಅನ್ನುವಂಥದ್ದು ಇದೊಂದು ವಿಶಿಷ್ಟವಾದ ಪದ್ಧತಿಯಾಗಿತ್ತು. ಇದೇನು ಕೇಳಿದ್ರೆ ಸೈನಿಕರ ಮಹತ್ವ, ಸೈನಿಕರ ಪಾತ್ರವನ್ನು ವಿವರಿಸುವಂಥ ಒಂದು ಪದ್ಧತಿಯಾಗಿದೆ ಇದು. ಅಲೈ ದರ್ವಾಜ ನಿರ್ಮಾಣ ಮಾಡಿದವರು ಯಾರು? ಸರಿ ಉತ್ತರ ಅಲಾವುದ್ದೀನ್ ಖಿಲ್ಜಿ. ಸೊ ಈ ಅಲೈ ದರ್ವಾಜ ಇದೆಯಲ್ಲ, ಇದು ಕುತುಬ್ ಮಿನಾರನ ಪ್ರವೇಶ ದ್ವಾರವಾಗಿದೆ. ಕುತುಬ್ ಮಿನಾರ್ನ ಪ್ರವೇಶ ದ್ವಾರ. ಸೊ ಕುತುಬ್ ಮಿನಾರ್ನ ಪ್ರವೇಶ ದ್ವಾರವಾದ ಅಲೈ ದರ್ವಾಜ ನಿರ್ಮಿಸಿದ್ದು ಅಲಾವುದ್ದೀನ್ ಖಿಲ್ಜಿ, ಅಲಾವುದ್ದೀನ್ ಖಿಲ್ಜಿ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಹಜರ್ ದಿನಾರಿ ಎಂದು ಬಿರುದನ್ನು ಪಡೆದವರು ಅಥವಾ ಹೆಸರಾದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಜಲಾಲುದ್ದೀನ್ ಖಿಲ್ಜಿ, ಅಲಾವುದ್ದೀನ್ ಖಿಲ್ಜಿ, ಜಲಾಲುದ್ದೀನ್ ಖಿಲ್ಜಿ, ಮುಬಾರಕ್ ಖಾನ್, ಮಲಿಕ್ ಕಾಫರ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.